Hi hello friends, welcome to Shree Nidhi cooking channel. ಇವತ್ತೊಂದು ಈಸಿಯಾಗಿ ಒಂದು 2-3 ಸಾಮಾನಿಂದನೇ ತುಂಬಾ ರುಚಿಕರವಾದಂಥ ಒಂದು ಅವಲಕ್ಕಿ ಪೊಂಗಲ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ, ಸಿಹಿ ಪೊಂಗಲ್ಲು. ಈ ಸಂಕ್ರಾಂತಿ ಟೈಮಲ್ಲಿ ಚಳಿಗಾಲಕ್ಕೆ ಈ ಥರ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀನಿಧಿ ಕುಕಿಂಗ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ನಾನು ಒಂದು ಬಟ್ಲು ಕಡಲೆಬೇಳೆನ ಒಂದು ಸ್ವಲ್ಪ ಒಂದೆರಡು ಗಂಟೆ ಟೈಮ್ಗಳ ಕಾಲ ನೆನೆಸ್ಕೊಂಡು ತೊಳ್ಕೊಂಡಿದ್ದೀನಿ ಚೆನ್ನಾಗಿ. ಅದನ್ನು ಹಾಕೋತಾ ಇದ್ದೀನಿ ಬೇಯಲಿಕ್ಕೋಸ್ಕರ. ಕಡಲೆಬೇಳೆನೂ ಸ್ಕಿಪ್ ಮಾಡ್ಕೋಬೋದು, ಬಟ್ ಪೊಂಗಲ್ಗೆ ಈ ಥರ ಕಡಲೆಬೇಳೆ ಹಾಕೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿನ ನಾನಿಲ್ಲಿ ಫ್ರೆಶ್ಶಾಗಿ ತೊಳ್ಕೊಂಡು ಇಟ್ಕೋತಾ ಇದ್ದೀನಿ. ಒಂದು ಸಲ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಸೋರಿಸ್ಕೊಂಡು ಅದು ಹಾಗೆ ಇಟ್ಕೊಂಡ್ರೆ ಸಾಕು. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಏಕೆಂದರೆ ಅವಲಕ್ಕಿ ಎಲ್ಲ ತುಂಬ ಮೆತ್ತೆ ಆಗಿಬಿಟ್ರೆ ತುಂಬ ಪಾಯಸ ಚೆನ್ನಾಗಿರಲ್ಲ, ಪೊಂಗಲ್ ಚೆನ್ನಾಗಿರೋದಿಲ್ಲ. ಸೊ ಈಗ ಇಲ್ಲಿ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು 1ರಿಂದ 1.5 ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊಳ್ಳೋಣ. ಇಲ್ಲಿ ಬೆಲ್ಲ ಚೆನ್ನಾಗಿರೋದ್ರಿಂದ ಇದನ್ನು ಸೋದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಾಂದರೆ ಕಲ್ಲಿದ್ದರೆ ಅದನ್ನು ಕರಗಿಸ್ಕೊಂಡು ಒಂದು ಜಾಲರಿಗೆ ಸೋದಿಸ್ಕೊಂಡು ಹಾಕ್ಕೊಂಡ್ರೆ ಕಲ್ಲೆಲ್ಲ ಏನೂ ಸಿಗೋದಿಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಲಿ, ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಈಗ ಒಂದು ಪ್ಲೇಟ್ನ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಈಗ ಬೆಲ್ಲ ಹಾಗೆ ಕಡಲೆಬೇಳೆ ಎರಡೂ ಚೆನ್ನಾಗಿ ಹೊಂದ್ಕೊಂಡು ಬೆಂದಿದೆ. ಈಗ ಅವಲಕ್ಕಿ ನೆಂದಿರೋ ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಕೇವಲ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ತುಂಬ ಇದು ಬೆಲ್ಲ ಇದೆಲ್ಲ ಹೊಂದ್ಕೊಂಡಾಗ ಬೇಗನೆ ರೆಡಿಯಾದಂಥ ಒಂದು ಪೊಂಗಲ್ ಆಗಿಬಿಡುತ್ತೆ. ನನಗೆ ಇಲ್ಲಿ ಸ್ವಲ್ಪ ಹೊರಗಡೆ ಹೋಗಲಿಕ್ಕೆ ಅರ್ಜೆಂಟ್ ಇರೋದ್ರಿಂದ ನಾನಿಲ್ಲಿ ಲಾಸ್ಟಲ್ಲಿ ತುಪ್ಪ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೊಂಡಿಲ್ಲ. ಸೊ ನಾನು ಆಮೇಲೆ ಹಾಕ್ಕೊಳ್ಳೋಣ ಅಂತ, ನೀವು ಸೇರಿಸ್ಕೊಳ್ಳಿ. ಈಗ ಒಂದು ಜಾರ್ಗೆ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಒಂದು 2 ಸ್ಪೂನಷ್ಟು ಕಡಲೆಪಪ್ಪುನ ನಾನು ಹಾಕ್ಕೊಂಡು ಒಂದು 3 ಏಲಕ್ಕಿ ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನಾವು ಈ ಪೊಂಗಲ್ಗೆ ಸೇರಿಸ್ಕೊಳ್ಳೋಣ. ಈ ಕಡಲೆ ಹಾಗೆ ತೆಂಗಿನಕಾಯಿನ ಹಾಕೋದ್ರಿಂದ ಒಂದು ತಿಕ್ನೆಸ್ ಕೊಡುತ್ತೆ ಪೊಂಗಲ್ಲು, ತುಂಬ ರುಚಿಕರವಾಗೂ ಇರುತ್ತೆ. ಇಲ್ಲಿ ನೋಡಿ, ಆಗಲೇ ಈ ಒಂದು ಅವಲಕ್ಕಿ ಚೆನ್ನಾಗಿ ಬೆಂದು ಗಟ್ಟಿಯಾಗಿ ಬರ್ತಾಯಿದೆ. ಇದು ಡಿಫ್ರೆಂಟ್ ಸ್ಟೈಲಲ್ಲಿರೋ ಒಂದು ಪೊಂಗಲ್, ಸಿಹಿ ಪೊಂಗಲ್ಲು. ಚಳಿಗಾಲಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಮಾಡ್ಕೊಂಡು ತಿಂತಾಯಿದ್ರೆ. ಇದು ಹಬ್ಬಗಳಿಗೂ ಸಹ ಮಾಡ್ಬೋದು, ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಇದು ವಿಶೇಷವಾದ ಸಿಹಿ ಪೊಂಗಲ್ ಅಂತಲೇ, ಡಿಫ್ರೆಂಟ್ ಪೊಂಗಲ್ ಅಂತಲೇ ಹೇಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಮತ್ತೆ ಬೇಯಿಸ್ಕೋಬೇಕು. ನಾನು ಆಗಲೇ ಹೇಳ್ದಂಗೆ ನನಗೆ ಸ್ವಲ್ಪ ಅರ್ಜೆಂಟ್ ಹೊರಗಡೆ ಹೋಗೋದ್ರಿಂದ ಇಲ್ಲಿ ನಾನು ಇಷ್ಟಕ್ಕೆ ಇದು ವಿಡಿಯೋನ ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಸೇರಿಸ್ಕೊಂಡ್ರೆ ತುಂಬಾ ರುಚಿಕರವಾದಂಥ ಸಿಹಿ ಪೊಂಗಲ್ ರೆಡಿಯಾಗಿಬಿಡುತ್ತೆ ಬೇಗ 5-5 ನಿಮಿಷದಲ್ಲಿ. ಈಗ ಮತ್ತೆ ಇದನ್ನು ಮುಚ್ಚಿ ಕಡಲೆ ತೆಂಗಿನಕಾಯಿ ಎಲ್ಲ ಸ್ವಲ್ಪ ಹೊಂದ್ಕೋಬೇಕಲ್ಲ, ಸೊ ಹಾಗಾಗಿ ಮುಚ್ಚಿ ಒಂದು 5 ನಿಮಿಷ ಮತ್ತೆ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡಿ ಪರ್ಫೆಕ್ಟ್ ಹದದಲ್ಲಿ ಇದು 5 ನಿಮಿಷ ಆರಿದ್ರೆ ಪರ್ಫೆಕ್ಟ್ ಹದದಲ್ಲಿ ಈ ಸಿಹಿ ಪೊಂಗಲು ರೆಡಿಯಾಗಿಬಿಡುತ್ತೆ. ಆರಿದಾಗ ಇದು ಗಟ್ಟಿಯಾಗುತ್ತೆ. ತುಂಬ ರುಚಿಯಾದ ಸಿಹಿ ಪೊಂಗಲ್ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.